ನೋಡಿ ಸರ್, ಹೊಡಿ, ಜೋರ ಹೊಡಿ.
ಏನಾಗೈತೆ?
ಹೆಂಗದ?
ಹೆಂಗದೆ?
ಮುಂದೆ ಚೂಪಲ್ಲಿ ಹೊಡಿಯಲೇ ಆ ಕಡೆ. ಹಾಂ ಹಾಂ.
ಓಹೋ, ಏ ಹಿಂಗೋಯ್ತದೆ. ಇಲ್ಲಿ ಇವೆಲ್ಲ ಮೋರಿ ಮಾಡ್ತಾರೆ ಇವರು.
ಯಾರು ಕೇಳಲ್ಲ ಮಾಡಲ್ಲ ಹೋಗಿ, ಸುಮ್ಮನೆ ಯಾಕೆ ಇದು ಮಾಡ್ತೀವಿ?
ಯಾರು ಕೇಳಲ್ಲ.
ಒಪ್ಕೋಬೇಕಷ್ಟೇ.
ಅಯ್ಯ.
ನೋಡ ನೋಡಪ್ಪ ನೋಡು.
ಇದೆಲ್ಲ ಹಂಗಂಗೆ ಕಿತ್ಕೊಂಬರ್ತದೆ ಹೆಬ್ಬುದ್ರೆ.
ಹ್ಮ್.
ನೆನ್ನೆ ಹಾಕಿರೋದಣ್ಣ.
ಪಾಪ ಅದು ವೈಟ್ ಹಾಕೋಣ, ಸ್ವಲ್ಪ ಡ್ರೈ ಆಗಲಿ ಅಂತ. ಸಿಮೆಂಟು ಹಾಕಿರೋದು ಡ್ರೈ ಆಗಲಿ ಸ್ವಲ್ಪ, ಅದು ಸ್ವಲ್ಪ ವೈಟ್ ಆಗಲಿ, ಬರುತ್ತೆ ಅವಾಗ.
ಪಟ್ಟಣದ ಎನ್ ಎನ್ ಎಸ್ ಬಡಾವಣೆಯ ಒಳಚರಂಡಿ ಮಾಡಿದಾರಲ್ಲ, ಇದು ಸಂಪೂರ್ಣವಾಗಿ ಆ, ಕಳಪೆ ಕಾಮಗಾರಿಯಾಗಿದೆ.
ಎನ್ ಎಸ್ ಕಳಪೆ ಕಾಮಗಾರಿ
ಮೊದಲು ಏನಿತ್ತು ಈ ಕಾಮಗಾರಿ, ಇನ್ನೂ ಐವತ್ತು ವರ್ಷ ಆದ್ರೂ ಈ ಆ, ಮೋರಿ ಇನ್ನೂ ಏನೂ ಆಯ್ತಿರ್ಲಿಲ್ಲ. ಇವತ್ತಿನ ಈ ಮೊನ್ನೆ ಮಾಡಿರೋ ಮೋರಿ ಇದು ನೀಟಾಗಿ ಕ್ಯೂರಿಂಗ್ ಮಾಡಿಲ್ಲ.
ಮಾಡಿರೋ ಕಳಗೆಲ್ಸ ಅಂದು
ಕಳ ಕಳಪೆ ಕಾಮಗಾರಿ ಮಾಡಿ ಇದು ಒಂದು ಬೈಕ್ ಹೋದ್ರೂ ಸ್ಲ್ಯಾಬ್ ಕಟ್ಟಾಗೋಯ್ತವೆ. ಇದು ಅಂಥ ಗುಣಮಟ್ಟವಾದ ಕ- ಕಾಮಗಾರಿ ಅಲ್ಲ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ನೀವು ನಿಮ್ಮ ಪತ್ರಿಕಾ ಮಾ- ಮಾಧ್ಯಮದಿಂದ ಇದನ್ನು ಒಂದು ಬೆಳಕಿಗೆ ತರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸಾರ್ವಜನಿಕರ ಗಮನಕ್ಕೆ ತನ್ನಿ.